ವಿಷಯಪ್ಪ ಸುಸ್ತಾಗೋಯ್ತು. ಹ್ಞೂ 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 ಒಂಚೂರು ಫ್ರೆಶ್ ಅಪ್ ಆಗಿ ಬಂದುಬಿಟ್ರೆ ಒಂದು ಸ್ವಲ್ಪ ಹೊತ್ತು ರೆಸ್ಟರ್ ಮಾಡ್ಬೋದು. ಹ್ಞೂ ಬರಲ್ಲ, ಅದೇ ಮಾಡ್ತೀನಿ ಈಗ. ಫ್ರೆಶ್ ಅಪ್ ಮುಖ ಗಿಖ ತೊಳ್ಕೊಂಡು ಹೊರಗಿಂದ ಬಂದು ಮುಖ ಗಿಖ ತೊಳ್ಕೊಂಡ್ರೆ ಏನೋ ಒಂಥರ ನೋಡು ಮನುಷ್ಯ ಫ್ರೆಶ್ನೆಸ್ ಫೀಲ್ ಆಗ್ತೈತಿ. ಹ್ಞೂ ಫೋನ್ ನೋಡಿಲ್ಲ, ಎಷ್ಟೊತ್ತಾಯ್ತು? ಯಾರ್ಯಾರು ಏನೇನು ಮೆಸೇಜ್ ಹಾಕಾರ ನೋಡ್ರಿ ನೋಡ್ಲೆ. ಹ್ಞೂ ಹ್ಞೂ ಹರ್ಷಿಕಾ ಇವರು, ಇದು ಯಾವುದು ಹೊಸ ನಂಬರ್ ಬಂದಿದೆ, ಯಾರ್ದು ಅಂತ ಗೊತ್ತಾಕ ಗೊತ್ತಾಗಲ್ತಲ್ಲ. ಹ್ಞೂ ಹ್ಞೂ ಓ ಹಾಯ್ ಹಾಯ್, ಎಲ್ಲಿದೆಯೇ? ಎಷ್ಟು ದಿವಸ ಆಯ್ತು ನೋಡಿಲ್ಲ ನಿನ್ನ. ಹ್ಞೂ ಅವಳು ಮೆಸೇಜ್ ಮಾಡ್ತಾ ಇದ್ದಾಳ. ಹ್ಞೂ ಹೌದಾ? ಹ್ಞೂ ಈ ಕಡೆ ಬರೋದು ಯಾವಾಗ? ಹ್ಞೂ ಟಕ್. ಹ್ಞೂ ಏನಂತ ಬರೆದವಳೆ? ಬರಬೇಕು ಸ್ವಲ್ಪ ದಿನದಲ್ಲೇ. ಹ್ಞೂ ಹ್ಞೂ ಸರಿ. ಹ್ಞೂ ಹ್ಞೂ ಓಕೆ ಬಾಯ್, ಮತ್ತೆ ಸಿಗ್ತೀನಿ. ಸರಿ ಬಾಯ್ ಬಾಯ್. ಸುಮಾ ಏ ಸುಮಾ ಬಾರ, ಚಾ ಅಂದಲ್ಲ ಹುಡುಗಿ, ಬಾ ಕುಡಿ ಬಾ, ಮಾಡಿ ನೋಡು. ಯವ್ವ ನಮ್ಮವ್ವನ ಛಲ ಆಯ್ತು, ಕೂತ್ರ ಕುಂದ್ರಾಕ್ ಬಿಡಲ್ಲ, ಬೆನ್ನೆ ಬಿಡೋದಿಲ್ಲ ಇನ್ನು ಬೇತಾಳಿದ್ದಂಗೆ ನಮ್ಮವ್ವ. ಒದ್ರದದ ಕೇಳಿಸ್ತದಿಲ್ಲ ಹುಡುಗಿಗೆ, ಒದ್ರಿದ್ರೆ ಗಪ್ಪೆ ಇರ್ತದ ನೋಡಿ, ಹೊಟ್ಟೆ ಹೋಗಿ ಕುಡ್ದಲ್ಲ. ಯವ್ವ ಹಾ ಯವ್ವ ಬಂದೆ ಬಂದೆ, ಜರ ತಡಿಯವ್ವ, ಈಗ ಬಂದಿನಿ. ಯಾಕೆ ಹೊರ್ತಿರ್ಬೇಕು ಸುಮ್ಮನೆ ನಮ್ಮ ಕಡೆ? ಕೂತ್ರ ಕುಂದ್ರ ಕೊಡಲ್ಲ, ನಿತ್ರ ನಿಂದ್ರ ಕೊಡಲ್ಲ, ನೀ ಒಬ್ಬಾಕಿ ಕಡೆ. ನಾ ನಿನ್ನ ಮಾತು ಕೇಳ್ದಂಗ ಚಾ ನಿನ್ನ ಮಾತು ಕೇಳ್ತದವ, ಯಾರು ಹೋಗ್ತದ ಅದೇ ಕೇಳ್ತದ. ನಾ ಬರ್ತಾನೆ, ನೀ ಯಾರು ಒಳ ಅಟ್ಟೆ ಬಿಸಿ ಇರೋದು ಇರ್ತದ ಅದು. ಜಲ್ದಿ ಬಂದು ಕುಡಿಯಲ್ಲ, ಮತ್ತೊಂದಮ್ಮ ಕಾಯಿಸ್ಲಿಕ್ಕೆ ಇಡ್ಬೇಕಾಗ್ತದೇನು. ಯಪ್ಪ ನಮ್ಮ ಹೋಗಿ ಕುಡಿತಾನ ಬೆನ್ನೆ ಬಿಡಲ್ಲ, ಹೋಗಿ ಕುಡಿದು ಬಂಸಿ ನಿಶ್ಚಿಂತೆ ಕೂತ್ಬಿಡ ಮಕ್ಕಳು, ಕಿರಿಕಿರಿನೇ ಬ್ಯಾಡಿದು. ಮೊಬೈಲ್ ಚಾರ್ಜು ಐತ್ ಬಿಡು, ಇರ್ಲಿಲ್ಲ ಹೋಗಿ ಬಂದಾಯ್ತು. ಯಾವಾಗ ಕೊಡು, ಎಟ್ಟೋದಿರ್ತೇವ ಏನು ಸುದ್ದಿ, ಹೊಟ್ಟೆ ಕುಂದ್ರಕ್ಕೆ ಬಿಡಲ್ಲ ನೋಡೋ ನೀವು ಹೊರಗಿಂದ ಬಂದವರಿಗೆ. ಅಯ್ಯಯ್ಯ ನಿಮ್ಮ ಉಪಕಾರ ಮಾಡಿದ್ರೆ ಅಪಕಾರ ತಿರ್ಸ್ಕೊಡ್ತಿರು ನನಗೆ, ಕುಂದ್ರಕ್ಕೆ ಬಿಡಲತ್ತ. ಮತ್ತೆ ಚಾ ಹೇಳಿದಿ ಮಾಡಿ ನೀವು ಕುಡಿ ಬರುವ ಆತ ಅಂತಪ್ಪ, ಏನು ಮಾತಾಡಿದ್ರು ತಪ್ಪೇವ ನಾನು ನಿನ್ಗ ನಿಮ್ಮ ಅಪ್ಪಗ ಹುಟ್ರಿಗೆ ಮನೆಗಿದ್ದವ್ರಿಗೆ ಎಲ್ಲರಿಗೆ. ಯವ್ವ ಅದು ನಮ್ಮ ಅಪ್ಪ ಹೆಂಗೆ ತಾಯಿರ್ಬೇಕವ ನಿನಗೆ ಇಟ್ಟು ಪರಿ ಯವ್ವ ಒದರ್ತಿ ಕಿರಿಕಿರಿ ಮಾಡ್ತೀನಿ ನಾವು ಅಲ್ವ. ನಮ್ಮ ಅಪ್ಪ ಹೆಂಗರ್ತಾಯನ ನಮ್ಮ ಬಳಗಟ್ಟೆವ ಯವ್ವ. ಆ ನಿಮ್ಮ ಅಪ್ಪ ತಾಯಿದ್ದ, ನಿಮ್ಮ ಅಪ್ಪ ನಾನು ತಾಯಿಲ್ಲ, ನಿಮ್ಮ ಅಪ್ಪನ ತಾಯಿ ನೀವು, ನಿಮ್ಮ ಅಪ್ಪನ ಆಟಗಳು ನಿಮ್ಗೇನು ಗೊತ್ತದ? ಆ ಹೇಳಕ್ ಬಂದಾಳ ಹೊಡೆದವಲ್ಲಿ. ಯವ್ವ ನೀ ನಮ್ಮ ಅಪ್ಪನ ತಾಯ್ತೇವ, ನಮ್ಮಪ್ಪ ಭಾಳ ಚಲೋ ಮನುಷ್ಯ ಅದ, ನಮ್ಮಪ್ಪ ಭಾಳ ಸಂಬಾಯ್ತದ. ನೀನೇ ನೋಡ ಒಂಥರ ಜಗಳ ಗಂಟೆ ಥರ ಮಾತಾಡ್ತಿದ್ ಬರೀ. ಆ ನಿನ್ನ ಅವನ ಸಮಾಧಾನನೇ ಇಲ್ಲ ನಿನ್ ಹೊಟ್ಟೆ. ಎಲ್ಲಿ ಸಮಾಧಾನ ಅಂತ ಹೇಳಿದ್ರೆ ನೀವು ಯಾರು ಮಾತು ಕೇಳಂಗಿಲ್ಲಲ್ಲ, ಅದಕ್ಕೆ ಇಟ್ಟು ಚೀರ್ ಚೀರ್ ಮಾತಾಡೋದು ನಾನು. ಮತ್ತೆ ಇಟ್ಟು ಚೀರ್ತೀನಿ ಅಂದ್ರು ಇಲ್ಲಿ ಎದುರು ಏನು ಚೀರ್ಲಾರ್ದೆ ಸುಮ್ ಕೂತ್ರೆ ನೀವು ಯಾರು ಒಬ್ರು ಮಾತು ಕೇಳ್ತೀರಿ? ತಂದೆ ಹಿಡಿದು ಮಕ್ಕಳು ತನ ಎಲ್ಲರೂ ಅವರೇ ಇದ್ರಿ. ಆ ನೀನು ಮಾತು ಕೇಳಕ್ಕೆ ಮತ್ತೆ ಸಣ್ಣ ಹುಡುಗರೇನು ಅಲ್ಲೇ ತೇಸಿ ಅಂತೇನು ಕರೆ ರೀತಿ ಕರೆದ ಬರ್ತದಪ್ಪ. ಒಂದು ಸಾಮ ಹಿಡಿದ್ರೆ ಅದು ಅವನು ನಿನ್ನ ಹತ್ತಿಲಿ ಬಂದು ನಿನಗೆ ಹೇಳಿದ ಕೆಲಸ ಮಾಡ್ತಾನ ಬಿಡೋದಿಲ್ಲ ಒಬ್ಬ ನೀ. ಹಂಗೆ ಒದರಿಲ್ಲ ಕೆಲಸ ಆಗದ, ಹಂಗೆ ಒದರ್ಲಿ ಕೆಲಸ ಆಕದ ಆಗೋದಿಲ್ಲ, ಅದಕ್ಕೆ ಚೀರ್ತೀನಿ ಮತ್ತೆ ನಾನು. ಅಂದಂಗೆ ಯವ್ವ ಅದು ಹೋಲಿ ಬಿಡು. ಅಪ್ಪ ನೀನು ಹೆಂಗೆ ಮದುವೆ ಆದ್ರವ? ಏನು ಎಲ್ಲರೂ ಕೂಡಿ ನಮ್ಮ ಅಪ್ಪನ ಹಳ್ಳಕ್ಕೆ ತಳಿದ್ರು ಏನು ನೀನೇ ಬಂದು ನಮ್ಮ ಅಪ್ಪನ ಬುಟ್ಟಿಗೆ ಹಾಕೊಂಡ್ರೆ ಹೆಂಗೆ? ಆ ಯಾಕವ ಅದೆಲ್ಲ ಕೇಳಕತ್ತಿ ಇಟ್ಟು ದಿನ ಎಲ್ಲಾರ್ದು, ಈಗ ಅದಕ್ಕೆ ನಿನಗೆ ಬೇಕು ಹೇಳು? ಹ್ಞೂ ನೋಡು ಏನ ಒಂಥರ ಮತ್ತೆ ಮಾತಾಡ್ತಲ್ಲ ವಟ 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 ಅಂತ ಚೆನ್ನಾಗಿ ಅನಿಸ್ತು ನನಗೆ. ಅದಕ್ಕೆ ನಮ್ಮ ಅಪ್ಪಗೆ ಹೆಂಗೆ ಪರಿಚಯ ಅದಿ ಹೆಂಗಿಲ್ಲ, ಇನ್ನು ನಮ್ಮಪ್ಪನೇ ನೀನು ಲವ್ ಮಾಡಿದ್ನು, ನೀನೇ ನಮ್ಮ ಅಪ್ಪನ ಲವ್ ಮಾಡಿದ, ಎಲ್ಲರೂ ಕುಡ್ಕಿಸಿ ನಮ್ಮ ಅಪ್ಪನ ಹಳ್ಳಕ್ಕೆ ತಳಿದ್ರು ಅಂತ ಕೇಳಿದೆ. ಏನು ಕೇಳಿದ್ರೆ ಹಿಂಗೆ ಮಾತಾಡಿದ್ರೆ ಹೆಂಗೆ? ಏನೋ ಕೇಳ್ಬೇಕು ಅನಿಸ್ತು ಕೇಳ, ನೀವು ಬೇಕಿದ್ರೆ ಹೇಳುವಲ್ಲ ಬಿಡ, ಮತ್ತೆ ನಿನಗೆ ಆ ರೀತಿ ಏನಾರ ಅನುಮಾನ ಬಂದಿತ್ತು ಅಂದ್ಬಿಟ್ಟು ಬಿಡು.
ಏ ಅನುಮಾನ ಏನಿಲ್ಲ, ನಾ ಎಲ್ಲಿ ಲವ್ ಮಾಡಕ್ ಹೋಲೆ? ಲವ್ ಅಪ್ಪಿವ ನಮಗೆ ಗೊತ್ತದು. ಆ ನಮ್ಮ ಕಾಲದ ಮಂದಿ ನಾವೆಲ್ಲ ನಮ್ಮ ಅಪ್ಪ ನಮ್ಮ ನಮ್ಮ ಹೊರಸನ ಕಳಿಸ್ತಿದಿಲ್ಲ, ಯಾರ ಜೋಡ ಕುಂದ್ರಾಕ ಬಿಡ್ತಿಲ್ಲ, ನಿಂದ್ರಾಕ ಬಿಡ್ತಿಲ್ಲ. ಅದ್ರಾಗ ನೀವು ಈಗ ಗಂಡ್ಮಕ್ಳ ಜೊತೆ ಮಾತಾಡ್ದಂಗಂತೂ ನಮಗಂತೂ ಅವಾಗ ಗಂಡ್ಮಕ್ಳು ಇಲ್ಲಿ ಬಾ ಅಲ್ಲಿ ಹೊಂಟ್ರಂದ್ರೆ ಇಲ್ಲೇ ಊರು ಸೇರ್ಕೋತಿದ್ದೇವೆ ನಾವು, ಹಂಗಿತ್ತು ನಮ್ಮ ಕಾಲ. ಅವಾಗ ಎಲ್ಲ ಲವ್ ಅಪ್ಪ ಅಯ್ಯವ ಯವ. ಮತ್ತೆ ಹಳ್ಳ್ಯಾಗೂ ಈಗ ಎಲ್ಲ ಒಬ್ರಿಗೊಬ್ರು ಕೂತ್ ಮಾತಾಡ್ತಾರ ಗಂಡ್ಮಕ್ಳ ಜೊತೆ ಹೆಣ್ಮಕ್ಳು. ಏ ತೆಗಿ ಅಲ್ಲಿ ಹಳ್ಳ್ಯಾಗ ಗಂಡ್ಮಕ್ಳು ನೋಡಿದ್ರೆ ಹೆಣ್ಮಕ್ಳು ಒಂದು ಮಾರು ಸರಿತಾರ, ಸರ್ ನಿಂದಿರ್ತಾರ ಅಲ್ಲಿ. ಏನಿಲ್ಲ ಹಳ್ಳ್ಯಾನಂಗೆ ಈ ಸಿಟಿನಂಗೆ ಹಳ್ಳ್ಯಾಗಿಲ್ಲವ, ಏನಾದರೂ ಹಳ್ಳಿ ಬದಲಾಗದಲ್ಲ ಅದು. ಹಳ್ಳಿ ಹಳ್ಳಿನೇ, ಸಿಟಿ ಸಿಟಿನೇ. ಇಲ್ಲಿ ಹೆಂಗೇನದ ಒಂದಕ್ಕೊಂದು ಗಂಡ್ಮಕ್ಳು ಹೆಗಲ ಮ್ಯಾಗ ಹೆಣ್ಮಕ್ಳ ಕೈ ಹಾಕೋದು, ಹೆಣ್ಮಕ್ಳು ಹೆಗಲ ಮ್ಯಾಗ ಗಂಡ್ಮಕ್ಳ ಕೈ ಹಾಕೋದು, ಆ ಪದ್ಧತಿ ಎಲ್ಲ ಇಲ್ಲವ ಇವ ನಮ್ಮ ಹಳ್ಳ್ಯಾಗ. ಎಟ್ಟೆ ಎಲ್ಲ ನಮ್ಮ ಹಳ್ಳಿನೇ ಚಲೋ. ಏನೇನೋ ಇರೋದೊಂದು ಜೀವನ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ಬೇಕು. ಹಂಗೆ ಮಾಡಿದೆ ಹಿಂಗೆ ಸರ್ದೆ ಇಟ್ಟು ದೂರ ಸರ್ದೆ, ಅಯ್ಯವ ನಿಮ್ಮ ಹಳ್ಳಿಕಿನ ನಮ್ಮ ಸಿಟಿನೇ ಚಲೋ ಇವ. ಅಯ್ಯ ಹಳ್ಳಿದು ಇದು ನಿನಗೇನು ಗೊತ್ತದೆ ಯವ್ವ ಸೊಗುಡ. ಹಳ್ಳ್ಯಾಗ ವಯಸ್ಸ ಹೆಚ್ಚಿದ್ರ ಇಲ್ಲಿ ಕಡಿಮೆ ಆಕೋತ ಹೋಗ್ತೈತಿ ಸಿಟ್ಯಾಗ. ಹಾಂ ಅದೇ ಸಿಟಿ ಅಯ್ಯೋ ಇದ್ರ ಬಾಯ ಮಣ್ಣು ಹಾಕ್ಲಿ. ಏನು ಒಬ್ರಿಗೊಬ್ರು ಮಾತಿಲ್ಲ, ಕತಿ ಇಲ್ಲ. ಇವ್ರ ಮನ್ಯಾಗ ಇವೇ ಬಾಗಿಲು ಹಾಕೊಂಡು ಕುಂದ್ರದು, ಅವ್ರ ಮನ್ಯಾಗ ಅವೇ ಬಾಗಿಲು ಹಾಕೊಂಡು ಕುಂದ್ರದು. ಅವ್ರ ಮನ್ಯಾಗ ಏನಾಯ್ಸತ್ರು ಈ ಕಡೆಯವ್ರಿಗೆ ಗೊತ್ತಾಗಲ್ಲ, ಈ ಕಡೆಯವ್ರ ಮನ್ಯಾಗ ಏನಾಯ್ಸತ್ರು ಅವ್ರಿಗೆ ಗೊತ್ತಾಗಲ್ಲ. ಅಂತ ಅದೇ ಸಿಟಿ. ಅದೇ ನಮ್ಮ ಹಳ್ಳ್ಯಾಗ ನೋಡು, ಒಂದ ಒಂದು ಮಾತಿತ್ತಂದ್ರೆ ಒಬ್ರಿಗೆ ಮುಟ್ತಂದ್ರೆ ಹುಟ್ಟು ಇಡೀ ಊರು ತುಂಬಾನು ಹರಡ್ತದ. ಹಂಗದ ನಮ್ಮ ಹಳ್ಳಿ. ಯೋ ಮತ್ತೆ ಅವಾಗ ನೀನೇ ಹೇಳ್ತಿರ್ತಿ, ಅಯ್ಯ ಹಳ್ಳ್ಯಾಗ ಹುಲಿ ಹೋಯ್ತಾರ ಇಲ್ಲಿ ಹೋಯ್ತಾರೆ, ಒಂದು ಮಾತಿತ್ತ ಇಪ್ಪತ್ತು ಮಾತು ಹುಟ್ಟಿಸ್ತಾರ ಆತಿ. ಮತ್ತೆ ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಹಳ್ಳಿ ನಮ್ಮ ಸಿಟಿನೇ ಬೆಸ್ಟ್ ಇಲ್ಲಿವ. ಏ ಆ ಸಿಟಿ ಒಳಗೆ ನನ್ನೋರು ತನ್ನೋರು ಅನ್ನೋದಿಲ್ಲವ, ಹಳ್ಳ್ಯಾಗಾದ್ರ ನನ್ನೋರು ತನ್ನೋರು ಒಂದು ನಾಲ್ಕು ತನ್ವ ತನ್ನೋ ಮಾತಾಡೋದು, ಒಬ್ರಿಗೊಬ್ರು ಆಸರಿಕೆ ಬ್ಯಾಸರಿಕೆ ಹೇಳ್ಕೊಳ್ಳೋದು ಮಾಡ್ತೈತಿ. ಇಲ್ಲೇನದ ಇವ ಇವ ಆದ್ರೂ ನಮ್ಮ ಸಿಟಿನೇ ಚಲೋ. ಯಾಕತ್ ಕೇಳು, ಯಾಕವ ನೋಡು, ಇಲ್ಲಿ ಒಬ್ರಿಗೊಬ್ರು ನೋಡಿ ಹೊಟ್ಟೆ ಉರ್ಕೊಳ್ಳೋದಿಲ್ಲ, ಒಬ್ರಿಗೊಬ್ರು ನೋಡಿ ಏನದ ಅಸಹ್ಯ ಪಟ್ಕೊಳ್ಳಲ್ಲ. ಅಸಹ್ಯ ಅನ್ನಕ್ಕೇನೋ ಹಿಂಗೆ ಹೊಟ್ಟೆ ಉರಿ ಅದನ್ನ ಮಾಡ್ಕೊಳಂಗಿಲ್ಲ. ಮತ್ತು ಒಬ್ರಿಗೊಬ್ರು ಚಾಡ ಆಡ್ಕೊಳಂಗಿಲ್ಲ, ಮತ್ತು ಇನ್ನೊಬ್ರು ನೋಡಿ ಒಬ್ರನ್ನ ಒಳಗೆ ಕುದಿಯೋದಿಲ್ಲ, ಹೊಟ್ಟೆ ಕಿಚ್ಚು ಪಡೋದಿಲ್ಲ, ಏನಿಲ್ಲ. ಆದ್ರೂ ನಮ್ಮ ಸಿಟಿನೇ ಬೆಸ್ಟ್ ಇಲ್ಲ. ಯಾಕಂದ್ರೆ ಅವ್ರ ಮನ್ಯಾಗ ಅವ್ರು ಕುಂದಿರ್ತಾರ, ಇವ್ರ ಮನ್ಯಾಗ ಇವರು. ಆಯ್ತು, ಅವ್ರದ್ದು ಅವ್ರಿಗೆ ಇವ್ರದ್ದು ಇವ್ರಿಗೆ ನಂಗೆ ಇರ್ತದೆ ಸಿಟಿಲಿ ಹೋದಾಗ. ಆದ್ರೂ ಸಿಟಿನೇ ಚಲೋ ಇಲ್ಲ ಒಂದು ಹೊತ್ತಿಗೆ. ಎಂತ ಚಲೋ ಅತಿಯವ, ಏನು ಚಲೋ ಅತಿ ನಿಮಗೆ ಚಲೋ ಇವ, ಅದು ನಮಗಿಲ್ಲ. ಎಂತ ಜಲ್ದಿ ಹೇಳ್ತೀವಿ ಅಂದ್ರು ಹೊತ್ತನ್ನೋದು ಬರ್ ಬಿಸಿ ಆಗ್ತದ ಒಂಜರ ಹೊತ್ತನೇ ಇರುದ್ರ ಒಟ್ಟು. ಏ ಟೈಮ್ ಹಿಂಗೆ ನೋಡಿ ಹತ್ತಾಗದಂತ್ರೆ ಮತ್ತೆ ಹೊಳ್ಳಿ ನೋಡ್ರಿ ಎರಡು ಮೂರು ಆಗಿರ್ತದೆ ಬಾಯ ಮಣ್ಣು. ಅದೇ ಹಳ್ಳ್ಯಾಗ ನೋಡಿ ಹೊತ್ತು ಕಲ್ಲು ಕಟ್ಟದಂಗೆ ಎಟ್ಟು ಹೋಲಿ ಹೊತ್ತಂತಂದ್ರೆ ಹೋಗಲ್ಲ, ಹೊಟ್ಟೆ ಹೊಟ್ಟೆ ಹೊತ್ತು ಹೋಗೋದಿಲ್ಲ ಅಲ್ಲಿ. ಅದಕ್ಕೆ ಹೇಳೋದು ಹಳ್ಳ್ಯಾಗ ಆಯಸ್ ಜಾಸ್ತಿ, ಸಿಟಿಯಾಗ ಆಯಸ್ ಕಡಿಮೆ ಅಂತೇಳಿ. ಅದೇನು ಸುಳ್ಳಲ್ಲ, ಏನಿಲ್ಲವ, ನಮಗೆ ನಮ್ಮ ಊರೇ ಬೆಸ್ಟ್ ನೋಡ್ರಿ. ನಮಗರ ಹಿಂಗೆ ಅನ್ಸ್ಲಿಕ್ಕತ್ತದ, ನಮ್ಮ ಊರು ನಮಗೆ ಬೆಸ್ಟ್ ಅನ್ಸತ್ತ ಅನ್ಸಕತ್ತದ ರೀ. ನಿಮಗೆ ಅದ್ರಾಗ ಸಿಟಿ ಚಲೋ ಅನಿಸ್ತದೋ ಏನು ಹಳ್ಳಿ ಚಲೋ ಅನಿಸ್ತದೋ, ಯಾರ್ಯಾರಿಗೆ ಏನೇನು ಚಲೋ ಅನಿಸ್ತದೋ ಅಂತ ಕಮೆಂಟ್ನೇ ಬರ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋ ನೋಡ್ತೀರಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿ ಸಪೋರ್ಟ್ ಮಾಡಿರಿ ಪ್ಲೀಸ್ ರೀ. ನಿಮ್ಗೆ ಏನು ಅನಿಸ್ತಂತೆ ಕಮೆಂಟ್ನೇ ತಿಳಿಸ್ರಿ.
ಏನು ತಾಯಿ ಮಗಳು ಮಾತು ಭಾರಿ ಜೋರವ.
ಹಂಗೇನಿಲ್ರಿ, ಅದೇ ಹಳ್ಳಿ ಬಗ್ಗೆ ಹಂಗೆ ಹಿಂಗೆ ಕೇಳಕತ್ತೀವಿ, ಅದ ಹೇಳ್ಕೊತ ಮಾತಾಡ್ಕೊತಿರ್ತೀನಿ ನೋಡ್ರಿ, ಮತ್ತೊಂದೇನಿಲ್ಲ. ಬರ್ರಿ ನಿಮ್ಗೆ ಚಾ ಕೊಡ್ರಿ, ಒಂದಿಟ್ಟು ಕೈ ಕಾಲು ಮುಖ ತಕೊಂಬರ್ತೀವಿ, ತಕೊಂಬರ್ರಿ, ಚಾ ಇಡ್ತೀನಿ ನಾನು. ಮಾಡಿದ್ದೆ ಅದ ಬಿಸಿ ಮಾಡ್ಕೊಡ್ತೀನಿ ತಂದು.
ಸರಿ ಆಯ್ತಪ್ಪ, ನಾ ರೂಮ್ನಾಗ ಇರ್ತೀನಿ, ತೊಗೊಂಬ ಅಲ್ಲಿಗೆ.
ಆಯ್ತು ಹೇಳಿ ಹೋಗಿ ತೊಗೊಂಬರ್ತೀನಿ ನಾ ಕಾಸ್ಕೊಂಡು. ಅಪ್ಪ ಇವತ್ತು ಎಟತ್ತಿಗೆ ಆಫೀಸ್ಗೆ ಹೋಗಿರಿ? ನಾ ಆಫೀಸ್ಗೆ ಹೋಗಿದ್ದೆ ಮುಂಜಾನೆ, ನೀವು ಇರ್ಲಿಲ್ಲಲ್ಲ.
ಆ ಒಂಥರ ಸುಸ್ತಾಗಿದೆ ಮಗಳೇ, ನಾನು ಆಮೇಲೆ ಬೇಕಾದ್ರೆ ಮಾತಾಡ್ತೀನಿ, ಒಂದು ಸ್ವಲ್ಪ ನಂಗೆ ರೆಸ್ಟ್ ತೊಗೊಳಕ್ ಬಿಡವ.
ಆಯ್ತಪ್ಪ, ನಿಮ್ಮಪ್ಪ ಹಂಗನಕತನ ಹೋಗಿ ಮತ್ತೆ ಒಟ ಒಟ ಹಚ್ಚಬೇಡ, ಸುಮ್ಮನೆ ಅವರೇ ತಳ ಬಂದಕರ ಏನು ಮಾತಾಡ್ಬೇಕು ಮಾತಾಡಕತ್ತಿ ಅವಾಗ ಹೇಳ್ತಾರ. ಈಗ ಏನದ ನಿನ್ನ ಕೆಲಸ ಏನದ ಅದು ಮಾಡ್ಕೊ ಹೋಗು. ಹ್ಞೂ ಅದೆಲ್ಲ ನೀವು ಹೇಳಿದ್ರೆ ಗೊತ್ತಾಗಬೇಕು ನೋಡಿ ನನಗೆ. ಆಯ್ತು ತಗ ನಾವು ಚಾ ಮತ್ತೆ ಬಿಸಿ ಮಾಡ್ಬೇಕಾ?
ಆ ಬಾ ಬಾ ಬಾ, ಏನು ಮನಗಂಡೆ ಕಟ್ಟಕತ್ತನಲ್ಲ ಮುದುಕಪ್ಪ ಮನಿ. ಹಾಂ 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 ಮಸ್ತ್. ಏನು ಅರ್ಧಕ್ಕರ್ಧ ಮನಿ ಎದ್ದೇ ಬಿಟ್ಟದ ನಾಲ್ಕೇ ದಿನದಾಗ. ಏನಪ್ಪ ಮುದುಕಪ್ಪ, ಏನು ಕೆಲಸ? ಯಾರು? ಓ ಬಾರೋಣ ಬಾ.
ಬಾರೋ ಅಣ್ಣ, ಏನು ಅಣ್ಣ ಭಾಳ ದಿನ ಆಯ್ತಲ್ಲ ಮನೆ ನೋಡೇ ಇಲ್ಲ, ಅಪರೂಪಕ್ಕೆ ಬಂದೆಪ್ಪ. ಬಡವ್ರ ಮನೆ ಭಾಗ್ಯ ಬಂದಂಗೆ ಆಯ್ತು ನೀ ಬಂದದ್ದು. ಏನು ಕೆಲಸ ಜೋರ ಅಣ್ಣ? ಏನು ಜೋರಪ್ಪ, ಹೋಗ್ತೀರ ಅಣ್ಣ ಮುಂಜಾನೆ ಹತ್ತಕ್ಕೆ ಹೋದೆ, ಮತ್ತು ನಾವು ಸಂಜೆ ಆರು ಏಳಕ್ಕೆ ಬರ್ತೀವಿ. ಹಿಂಗಾಗಿ ಏನು ಒಬ್ರಿಗೊಬ್ರು ಮಾತಿಲ್ಲ ಕತ್ತಿಲ್ಲದಂಗೆ ಇದೆ ನೋಡಿ ಒಂದೇ ಊರಾಗಿದ್ರು. ಏನಪ್ಪ ಮನಿ ಕಟ್ಸಕತ್ತಿ, ಬಾರಿ ಕಟ್ಸಕತ್ತಿ ಬಿಡಪ್ಪ. ಏನು ಮನ್ಯಾಗ ಏನು ಕಾಲಂ ಗಿಲಂ ಬಾರಿ ಹಾಕ್ಸಿದಿ ಏನಣ್ಣ? ಹಂಗೆ ನೋಡಿ ಸುಮ್ಮ ಏನ ಕಟ್ಟೋದು ಒಮ್ಮೆ ತೇಸಿ ನಾನು ಒಮ್ಮೆ ಎಬ್ಬಿಸ್ಬಿಟ್ಟು ನೋಡೋಣ, ಮತ್ತೆ ಹೊಳ್ಳೊಳ್ಳಿ ಆಗೋದಿಲ್ಲ. ಹಂಗೂ ಮದುವೆ ಸುಮ್ಮ ಮದುವೆ ಯಾವ್ದಾಗ ಒಂದು ಇದೊಂದು ದರ ಹಾಕತ್ತೆ ಒಮ್ಮೆ ಎಬ್ಬಿಸ್ಬಿಟ್ಟು ನೋಡೋಣ ನಾನು. ಏನು ಬಡವರು ಮನಿಯಪ್ಪ. ಏ ಬಡವ್ರು ಅನ್ಬೇಡ ಒಮ್ರೆ, ಇಂಥ ದೊಡ್ಡ ಮನಿ ಕಟ್ಟಕತ್ತಿ ಅವನು ಹೊಲ ಇದ್ದರೂ ಆಗಲ್ಲ, ದೊಡ್ಡ ಮನಿ ಕಟ್ಟೋದು ನೀ ಕಟ್ಟಕತ್ತಿ ಅಂದ್ರೆ ಭಾರಿ ಹೌದೇ ಅಪ್ಪ. ಮತ್ತೆ ನಾವಿಬ್ರು ಅಣ್ಣ ತಮ್ಮರು ದುಡಿತೀವಿ ಅಂದ್ರೆ ನಮಗಾಗಲಾಗ್ಯದ ಇನ್ನೂ ಕಟ್ಟೋದು. ಅಲ್ಲೇ ಹಿರಿಯರು ಗಳಿಸಿದ ಮನೆಗೆ ಇದೀವಿ ನಾನು. ಏ ಹಂಗಂದ್ರೆ ಹಂಗೆ ಒಮ್ರೆ ಸುಮ್ಮನು ಮನಿ ಕಟ್ಬೇಕಾದ್ರೆ ಒಂದು ಮನಿ ಆಗ್ಬೇಕಾದ್ರೆ. ಹ್ಞೂ ಏನೋ ನೋಡೋಣ, ಬಡವ್ರದ್ದು ನಿಮ್ಮಂಥವ್ರ ಆಶೀರ್ವಾದ ನೋಡೋದು ಹಂಗೆ ಸಣ್ಣಗೆ ನಮ್ಮದು. ಏ ಬಡವ ಬಡವ ಅನ್ಕೋತ ದೊಡ್ಡ ಮನಿ ಕಟ್ಟಕತ್ತಿಪ್ಪ, ಮಾತನ್ನೇ ಬೇಡ ನೀನು. ಅಂದಂಗೆ ಲಗ್ನ ಯಾವಾಗ ಅದ ಮತ್ತೆ? ಲಗ್ನ ಮೊನ್ನೆನೇ ಇದೆ ಹದಿನೈದು ದಿನದಾಗ ತೇಸಿ ಎಲ್ಲ ಕತ್ತಿರಪ್ಪ ಅಮ್ಮ ಹಂಗೆ ಬತ್ ಸುದ್ದಿ. ಮತ್ತೆ ಏನೋ ಹದಿನೈದು ದಿನ ಆಗಿ ಹೋಯ್ತು, ಏನು ಲಗ್ನ ದಿನ ಏನೂ ಇಲ್ಲೇ ಇಲ್ಲ. ಯಾವ್ದ ಅಣ್ಣ ಇತ್ತು ಖರೆ, ಅದು ಹಿಂಗಾಯ್ತು ನೋಡು. ಹ್ಞೂ ಹ್ಞೂ ಕಿಂಗ್ ಆಗ್ಯದನು ಬರಾಬರಿ. ಏ ಆಗದೆಲ್ಲ ಒಳ್ಳೇದಕ್ಕೆ ತಗೋ, ಮುಂದೆ ಹಾಕಿದ್ದೆ ಪಾಳೆಗದಲ್ಲನು. ಮತ್ತೆ ನೀನು ಮಸ್ತ್ ಮನಿನೇ ಕಟ್ಟಕತ್ತಿ, ಯಾಕೆ ಸುಮ್ಮನೆ ತಲೆ ಕಟ್ಸೋತಿ? ಮನಗಂಡ ಮನಿ ಕಟ್ಕೇಸಿಂದ್ರ ರಾಜನ ಕತೆ ಮದುವೆ ಆಗಲೇ ಏನದು. ಅದಕ್ಕೆ ಅಣ್ಣ ಮತ್ತೇನು ಮಾಡೋದು ಅದಕ್ಕೆ ತೇಸಿಂದ್ರ ನಾನು ಏನದ ಅದಕ್ಕೆ ಆಗೋದಿಲ್ಲ ಒಳ್ಳೇದಕ್ಕೆ ಗಪ್ಪಾಗಿ ನಾನು ಸುಮ್ಮ. ಆದ್ರೆ ಆಯ್ತಪ್ಪ, ಚಲೋ ಅಲ್ಲಿ. ನಾನು ಕೆಲಸ ಟೈಮ್ ಬರಲೇ, ಕೆಲ್ಸಕ್ಕೆ ಹೋಗ್ಬೇಕು ಅಣ್ಣ ಇವತ್ತು? ಹ್ಞೂನಪ್ಪ, ಕೆಲಸಕ್ಕೆ ಹೊಂಟಿದ್ದೆ. ಅಕ್ಕ ಇವ್ರು ನೋಡ್ರಕ್ ಬಂದಿದ್ದೆ ಕೆಲಸದವ್ರನ್ನೇ, ಅದಕ್ಕೆ ಇಲ್ಲೇ ನಿಂತಿದ್ದೆಲ್ಲ ನೋಡ್ಕಿಸಿ ಹಂಗೆ ಮಾತಾಡ್ಸತ್ತಿತ್ತು ಬಂದೆ. ಹಾಂ ಬರಾಬರಿ ಚಲೋ ಆಯ್ತಳಪ್ಪ ನೀ ಬಂದದ್ದು. ಆಯ್ತು ಹೇಳ ಹೋಗಿ ಬಾ, ಮತ್ತೆ ಸಂಜೆ ಕಡೆ ಸಿಗುಣತ್. ಹಾಂ ಆಯ್ತಳಪ್ಪ, ಬರಲೇ. ಇದಕ್ಕೆ ನೀರು ಹೊಡಿಬೇಕು ಅಂದ್ರೆ ಕುರಿಗೆ ಹೋಗೋ ಟೈಮ್ ಆಗ್ಯದ. ನಮ್ಮ ಅವ್ಗ ಹೇಳಿ ಹೋದ್ರಾಯ್ತು, ಬಂದು ಹೊಡೆದ್ರೆ ಹೊಡಿತಾ ಹೋಲೆ ಮನೆ ಕಡೆ.